ಒಪ್ಪಿಗೆಯನ್ನ ಸೂಚಿಸಿವೆ, ಶಾಂತಿಯನ್ನ ಕಾಪಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಅಂತ ಹೇಳಿದ್ರು. ಆದ್ರೆ ಅದಾಗಿ ಕೆಲವೇ ಹೊತ್ತಲ್ಲಿ ಇರಾನ್ನ ವಿದೇಶಾಂಗ ಸಚಿವರೊಂದು ಟ್ವೀಟ್ ಮಾಡ್ತಾರೆ, ನಮಗಿದು ಯಾವುದೇ ರೀತಿಯಾದಂತ ಮೆಸೇಜ್ ಇಲ್ಲ, ಏನು ನಡೆದೇ ಇಲ್ಲ ಅಂತ ಅಬ್ಬಾಸ್ ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಇದಾದ ನಂತರ ಕೆಲವೇ ಕ್ಷಣದಲ್ಲಿ israel ಮೇಲೆ iran ದಾಳಿಯನ್ನ ಮಾಡ್ತು. ಈಗ iran ಹೇಳ್ತಾ ಇದೆ, ನಾವು ಈಗ ಯುದ್ಧ ವಿರಾಮ ಘೋಷಣೆ ಮಾಡಿದ್ವಿ ಅಂತ. ಹಾಗಾದ್ರೆ israel ಏನ್ ಮಾಡುತ್ತೆ ಅನ್ನುವಂಥ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಭಾರತೀಯ ಕಾಲಮಾನ ಬೆಳಗ್ಗೆ 9:30ಕ್ಕೆ ಈ ಕದನ ವಿರಾಮ ಜಾರಿಯಾಗಿದೆ. ಹಾಗಾದ್ರೆ ಇಲ್ಲಿ ಪ್ರಶ್ನೆ ಮೂಡ್ತಾ ಇರುವಂತದ್ದು, ಇನ್ನಾದ್ರೂ ಮಧ್ಯಪ್ರಾಚ್ಯದಲ್ಲಿ ಶಾಂತಿ ನೆಲೆಸುತ್ತಾ ಅಂತ. ಈಗಾಗಲೇ 5 ರಾಷ್ಟ್ರಕ್ಕೆ ವ್ಯಾಪಿಸಿದೆ ಈ ಯುದ್ಧ. ಬಹಳ ಪ್ರಮುಖವಾಗಿ israel iran ಯುದ್ಧ ಮಾಡ್ತಾ ಇದೆ, ಅಮೆರಿಕ ಮಧ್ಯಪ್ರವೇಶ ಮಾಡ್ತು, ಜೊತೆಗೆ ಕತಾರಲ್ಲಿ ಹೋಗ್ಕೊಂಡು ಅಮೆರಿಕದ ವಾಯುನೆಲೆ ಮೇಲೆ ದಾಳಿ ಮಾಡ್ತು, ಜೊತೆಗೆ ಇರಾಕ್ ಅಲ್ಲಿ ಹೋಗಿ ಅಮೆರಿಕ ವಾಯು ನೆಲೆ ಮೇಲೆ ದಾಳಿ ಮಾಡ್ತು iran. ನನ್ನ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. israel iran ಕದನ ವಿರಾಮ ಈಗ ಜಾರಿಯಾಗಿದೆ. ಮತ್ತೊಮ್ಮೆ ಘೋಷಿಸಿದ್ದಾರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ದಯವಿಟ್ಟು ಕದನ ವಿರಾಮ ಉಲ್ಲಂಘಿಸಬೇಡಿ. ಎರಡು ದೇಶಗಳಿಗೆ ಕಿವಿ ಮಾತನ್ನು ಹೇಳಿದ್ದಾರೆ ಟ್ರಂಪ್. ಅದು ಕೂಡ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಟ್ರಂಪ್ ಹೇಳಿಕೆಯನ್ನ ಬೆಂಬಲಿಸಿದ iran ಟಿವಿ, ಕದನ ವಿರಾಮ ಬಗ್ಗೆ ಇಸ್ರೇಲ್ನಿಂದ ಯಾವುದೇ ಮಾಹಿತಿ ಇಲ್ಲ, ಮಧ್ಯಪ್ರಾಚ್ಯದಲ್ಲಿ ಶಾಂತಿ ನೆಲೆಸುವುದಷ್ಟೇ ಕೆಲಸ, ಇದು ಅಸ್ಪಷ್ಟ ಅಂತ ಹೇಳಲಾಗ್ತಾ ಇರುವಂತದ್ದು. ನೋಡಿ, ಈಗಾಗಲೇ ಗಮನಿಸ್ತಾ ಇರ್ಬೋದು, ಒಂದ್ ಕಡೆ ಡೊನಾಲ್ಡ್ ಟ್ರಂಪ್ ಒಂದು ಟ್ವೀಟ್ ಮಾಡಿದ್ರು, ಕದನ ವಿರಾಮ ಯಾವುದೇ ಕಾರಣಕ್ಕೂ ಕೂಡ ಉಲ್ಲಂಘನೆ ಮಾಡಬೇಡಿ, ಮತ್ತೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತೆ, ನಾಳೆ ಇದೇ ದೊಡ್ಡ ಮೂರನೇ ವಿಶ್ವ ಯುದ್ಧಕ್ಕೂ ಕಾರಣ ಆಗಬಹುದು. ಈಗ ಒಂದು ಸತಿ ಕದನ ವಿರಾಮ ಅಂತ ಹೇಳಿದ್ರ ಮೇಲೆ ಮತ್ತೆ ಯಾರೋ ಒಬ್ರು ಬಂದು ಅಟ್ಯಾಕ್ ಮಾಡೋದು, ಮತ್ತೇನು ಮಿಸೈಲು, ಮತ್ತೇನು ರಾಕೆಟು, ಮತ್ತೇನು ಡ್ರೋನ್ ದಾಳಿ ಮಾಡೋದು, ಇದರಿಂದ ಮತ್ತೆ ಪರಿಸ್ಥಿತಿ ಇನ್ನೂ ಉಲ್ಬಣ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಮಾತಾಡೋಣ, ನಮ್ ಜೊತೆ ಇದ್ದಾರೆ ನಿವೃತ್ತ ವಿಂಗ್ ಕಮಾಂಡರ್ Sudarshan ಸರ್. ನಮಸ್ಕಾರ ಸರ್, ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ ಇದೆಯಾ?
ಕೇಳುತ್ತೆ.
ಸರ್, ಈಗ ಒಂದು ಸತಿ ಕದನ ವಿರಾಮ ಉಲ್ಲಂಘನೆ ಮಾಡಿದ್ರೆ ಏನ್ ಆಗ್ಬಹುದು ಅಂತ ಈಗಾಗಲೇ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಂದು ಟ್ವೀಟ್ ಮಾಡಿದ್ರು. ಅದಾದ ತಕ್ಷಣ ಏನಾಯ್ತು ಅಂತ ಹೇಳಿದ್ರೆ iran ಹೋಗಿ ಮತ್ತೆ israel ಮೇಲೆ ದಾಳಿ ಮಾಡ್ತು. ಈಗ iran ಹೇಳ್ತಾ ಇದೆ, ನಾವು ಈಗ ಕದನ ವಿರಾಮವನ್ನ ಘೋಷಣೆ ಮಾಡಿದ್ವಿ ಅಂತ. ಇಸ್ರೇಲ್ಗೆ ಅಟ್ಯಾಕ್ ಮಾಡಬಹುದಾ? ಮಾಡಿದ್ರೆ ಏನ್ ಆಗ್ಬಹುದು?
ಈಗ ನೋಡಿ, ಈಗ 7-8 ದಿವಸದ ವಿದ್ಯಮಾನಗಳನ್ನ ನಾವು ಈ ಮಧ್ಯಪ್ರಾಚ್ಯದಲ್ಲಿ ಏನು ನೋಡ್ತಾ ಇದ್ದೀವಿ, ಸರಳವಾಗಿ ಹೇಳಬೇಕು ಅಂದ್ರೆ israel ಮತ್ತು ಅಮೆರಿಕ ಎರಡೂ ದೇಶಗಳು ಸೇರ್ಕೊಂಡು ಇರಾನಿನ ಮೇಲೆ ಆಪರೇಷನ್ ಸಿಂಧೂರ ನಡೆಸಿದೆ. ಅದೇ ತರ ಎಲ್ಲ ಇದೇ ಹೋಲಿಕೆ ಬರುತ್ತೆ.
ನಮ್ಮ ಭಯೋತ್ಪಾದಕ ದಾಳಿ ನಮ್ಮ ಪಹಲ್ಗಾಮ್ನಲ್ಲಿ ಏನ್ ನಡೀತು, ಅದಕ್ಕೆ ಪ್ರತ್ಯುತ್ತರವಾಗಿ ನಾವು ಭಯೋತ್ಪಾದಕ ತಾಣಗಳನ್ನು 9 ತಾಣಗಳನ್ನ ಸರ್ವನಾಶ ಮಾಡಿದ್ವಿ.
ಹ್ಮ್
ಆಮೇಲೆ ಪಾಕಿಸ್ತಾನಕ್ಕೆ ಇದೊಂಥರ ಮುಖಭಂಗ ಆಯ್ತು. ಅವರು ಏನಾದ್ರು ತೋರಿಸ್ಬೇಕಲ್ಲ ಪ್ರಪಂಚಕ್ಕೆ, ಇಲ್ಲ ನಾವು ಸುಮ್ಮನೆ ಇರಕ್ಕಾಗಲ್ಲ ಅಂತ.
ಹ್ಮ್
ಅವರು ಡ್ರೋನ್ ಮತ್ತೆ ಈ ಮಿಸೈಲ್ಗಳ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ರು, ಅದೇನು ಫಲ ಸಿಗ್ಲಿಲ್ಲ ಅವರಿಗೆ.
ಹ್ಮ್
ಮತ್ತೆ ನಾವು ಮುಂದಿನ ಎಸ್ಕಲೇಷನ್ ಲ್ಯಾಡರ್ ಹತ್ಕೊಂಡು ಹೋಗ್ಬೇಕಾಯ್ತು. ಇದೇ ತರ
ಹ್ಮ್ ಹ್ಮ್ ಹ್ಮ್
israel ಮತ್ತು ಅಮೆರಿಕ ಸೇರ್ಕೊಂಡು ಮೊದಲಿಂದನೂ ಈ ಅಣುಸ್ಥಾವರಗಳ ಮೇಲೆ, ಅಂದ್ರೆ ಎಲ್ಲಿ ಯುರೇನಿಯಂ ಎನ್ರಿಚ್ ನಡೀತಾ ಇತ್ತು ಆ ಸ್ಥಾವರಗಳ ಮೇಲೆ ಕಣ್ಣಿಟ್ಟಿದ್ರು. ನಾಶ ಮಾಡಬೇಕು ಅಂದ್ರೆ ಇದೇ ಟಾರ್ಗೆಟ್ಗಳು, ಇನ್ಯಾವುದು ಸಿವಿಲಿಯನ್ ಟಾರ್ಗೆಟ್ ಬೇಡ ನಮಗೆ, ಅಂದಾಜೊಂದು ಮಿಸೈಲ್ ಹಾಕೋದು ಬೇಡ, ಮಿಲಿಟರಿ ಟಾರ್ಗೆಟ್ಗಳು ಬೇಡ ಅಂತೇಳಿ ಅವರು ಗುರಿಯಾಗಿಸ್ಕೊಂಡಿದ್ದೇ ನ್ಯೂಕ್ಲಿಯರ್ ವಿಜ್ಞಾನಿಗಳು ಮತ್ತು ಸೈನ್ಯದ ಹಿರಿಯ ಸೈನ್ಯಾಧಿಕಾರಿಗಳು ಮತ್ತು ಈ ಒಂದು 3 ಅಣುಸ್ಥಾವರಗಳ ಎನ್ರಿಚ್ಮೆಂಟ್ ಏನ್ ನಡೀತಿತ್ತು ಅದು ಹೊಡೆದಾಕಿದ ಮೇಲೆ ಈ ಮತ್ತೆ iran ಏನಾದ್ರೂ ಮಾಡ್ಲೇಬೇಕಲ್ಲ ಅವರು.
ಹ್ಮ್
ಸರಿ, ಇದನ್ನ ನಾವು ಸೇರ್ ತೀರಿಸ್ಕೊಳ್ತೀವಿ ಅಂತ ಹೇಳಿ ನಾನು ಒಂದು ಹಿಂದೆನೆ ಹೇಳಿದಾಗೆ ಕತಾರ್ನಲ್ಲಿ 10,000 ಜನ ಸೈನಿಕರಿದ್ರು.
ಹ್ಮ್
ಆದ್ರೆ ಅವರನ್ನೆಲ್ಲ ಅಲ್ಲಿಂದ ಸ್ಥಳಾಂತರಗೊಳಿಸಿ ಈಗಾಗಲೇ ಒಂದು ವಾರದ ಮೇಲಾಗಿತ್ತು. ಆಮೇಲೆ iran ಏನ್ ಮಾಡ್ತು ಅಂದ್ರೆ 4 ಗಂಟೆ ಮುಂಚೆ ಈ ಕತಾರಿನ ಒಂದು ಸೆಂಟ್ಕಾಮ್ ಸೆಂಟರ್ ಮೇಲೆ ದಾಳಿ ಮಾಡೋಕ್ಕಿಂತ ಮುಂಚೆ 4 ಗಂಟೆ ಮುಂಚೆನೆ ಅವರಿಗೆ ಎಚ್ಚರಿಕೆ ಕೊಡ್ತು, ನಾವು ಇದು ದಾಳಿ ಮಾಡ್ತಾ ಇದೀವಿ ಅಂತ.
ಹ್ಮ್ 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 ಹ್ಮ್
ಇದೆಲ್ಲ ನೋಡಿದ್ರೆ ಇದೇನು ಸ್ಟೇಜ್ ಮ್ಯಾನೇಜ್ ನಾಟಕ ಮಾಡ್ತಿದಾರ ಇವರು ಅಂತ.
ಹ್ಮ್ ಸರ್, ಇಲ್ಲಿ ಬಹಳ ಪ್ರಮುಖವಾಗಿ ಪ್ರಶ್ನೆ ಮೂಡ್ತಾ ಇರುವಂತದ್ದು, ಈಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬಂದು ಬಂದು ಟ್ವೀಟ್ ಮಾಡ್ತಾರೆ, ಇವರಿಬ್ರು ಈಗ ಶಾಂತಿ ಒಪ್ಪಂದಕ್ಕೆ ಓಕೆ ಅಂತ ಹೇಳಿದ್ದಾರೆ ಅಂತ ಟ್ವೀಟ್ ಮಾಡಿದ್ರು.
ಆಮೇಲೆ ಈ ಟ್ರಂಪ್ ಇದನ್ನಲ್ಲ,
ಅದಾಗಿ ನಾನು ಕೆಲವೇ ಹೊತ್ತಲ್ಲಿ iran ಹೋಗಿ israel ಮೇಲೆ ದಾಳಿ ಮಾಡಿಬಿಡ್ತು. ಈಗ ಈ ಪ್ರಶ್ನೆ ಮೂಡ್ತಾ ಇರುವಂತದ್ದು, ಈ ಅಮೆರಿಕ ಅಧ್ಯಕ್ಷರು ಇಷ್ಟೊಂದು ಉತ್ಸುಕತೆ ಯಾಕೆ, ಟ್ವೀಟ್ ಮಾಡುವಂತ ಅವಶ್ಯಕತೆ ಯಾಕೆ? ಈ ಭಾರತದ ವಿಚಾರದಲ್ಲೂ ಅದೇ ಮಾಡಿತ್ತು. ಭಾರತ ಪಾಕಿಸ್ತಾನ ನಡುವೆ ಈಗ ಸೀಸ್ ಫೈರ್ ಆಗಿದೆ ಹಾಗೆ ಈಗಂತೆಲ್ಲ ಹೇಳ್ಕೊಂಡು ಟ್ವೀಟ್ ಮಾಡಿದ್ರು. ಅದಾದ ನಂತರ ನಾನೇ ಮಧ್ಯಪ್ರವೇಶ ಮಾಡಿ ಇದನ್ನ ಬಗೆಹರಿಸುವಂತ ಪ್ರಯತ್ನ ಮಾಡಿದೆ ಅಂತ. ಇಷ್ಟೆಲ್ಲ ಉತ್ಸುಕತೆ ಯಾಕೆ ಟ್ರಂಪ್ಗೆ ಅಂತ, ಇದನ್ನ ಏನ್ ಲಾಭ ಅಂತ ಟ್ರಂಪ್ಗೆ?
ಈ ಟ್ರಂಪ್ಗೆ ಒಂದು ಹುಚ್ಚುತನ ಹಿಡ್ಕೊಂಡ್ಬಿಟ್ಟಿದೆ.
ಹ್ಮ್
ನನಗೆ ನೊಬೆಲ್ ಪೀಸ್ ಪ್ರೈಸ್ ಕೊಡಿ ಅಂತೇಳಿ ಒಂಥರ ಸಣ್ಣ ಮಕ್ಕಳು ನನ್ನ ಗೊಂಬೆ ಕೊಡಿ, ಎಲ್ಲಿ ಗೊಂಬೆ ಕೊಡ್ಸಿ ಅಂತ ಹೇಳ್ತಾರಲ್ಲ, ಆ ತರ ಹೇಳಕ್ ಶುರು ಮಾಡಿ.
ಹ್ಮ್ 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 ಹ್ಮ್
ಭಾರತ ವಿಷಯದಲ್ಲೂ ಅದೇ ತರ ಮಾಡ್ದ. ಒಂದು ಸೀಸ್ ಫೈರ್, ಕದನ ವಿರಾಮ ಅಂದ್ರೆ ಎರಡು ದೇಶಗಳ ನಡುವೆ ಆಗುವ ಒಂದು ಒಪ್ಪಂದ ಲಿಖಿತವಾಗಿ ನಡೆಯುತ್ತೆ, ಎರಡು ಸೈನ್ ಹಾಕಬೇಕು, ಆವಾಗಿಂದ ಅದು ಜಾರಿಗೆ ಬರೋದು.
ಹ್ಮ್ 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 ಹ್ಮ್
ನಾನು ಇವ್ರಿಗೂ ಮಾತಾಡಿದ್ರೆ ಅವ್ರಿಗೂ ಮಾತಾಡಿದೆ, ಅವ್ರು ಒಪ್ಕೊಂಡ್ರು ಇವ್ರು ಒಪ್ಕೊಂಡ್ರು ಅಂತೇಳಿ ಇವನು ಮಧ್ಯರಾತ್ರಿ ಎದ್ದು ಇವನು ಟ್ರೀಟ್ ಮಾಡಕ್ ಶುರು ಮಾಡಿದ್ರೆ Lot of confusion. ಮತ್ತೆ ನಮಗೆ ಹೇಳಿಲ್ವಲ್ಲ ಅಂತ ಇಸ್ರೇಲ್ನವರು, ನಮಗೆ ಗೊತ್ತಿಲ್ಲ ಅಂತ ಇರಾನ್ನವರು. ಸೊ ಹೀಗಾಗಿ ಒಂದಿಷ್ಟು ಓವರ್ಲ್ಯಾಪ್ ಆಗಿ ಈಗ ಮತ್ತೆ ಇನ್ನೊಂದ್ಸರಿ ಅದನ್ನೇ ಟ್ರಂಪ್ ಮರುಕಳಿಸ್ತಾ ಇದ್ದಾನೆ. ಈ ಮಧ್ಯೆ ಯಾವಾಗ ಅಮೆರಿಕ ದಾಳಿ ಮಾಡ್ತೋ ಅವನಿಗೊಂದು ಹೆದರಿಕೆ ಶುರು ಆಗ್ಬಿಟ್ಟಿತ್ತು, ಎಲ್ಲಿ ನೊಬೆಲ್ ಪೀಸ್ ಪ್ರೈಸ್ ನನ್ನ ಕೈ ತಪ್ಪೋಗುತ್ತೋ, ಎಲ್ಲಿ ಬೇರೆ instead of peace prize I may get war prize ಅಂತ. ಈಗ ಮತ್ತೆ ಅದು ಯಾವಾಗ ಒಂದಿಷ್ಟು ಸಮಾಧಾನ ಆಯ್ತು ಇಬ್ರಿಗೂ, ಇಲ್ಲ ನಾವು ಇನ್ಮೇಲೆ ದಾಳಿ ಮಾಡಕ್ ಹೋಗಲ್ಲ, ಯಾಕಂದ್ರೆ ಅವರು ಅಷ್ಟೊತ್ತಿಗಾಗ್ಲೇ ಈ ನಾವೇನ್ ಹೇಳ್ತೀವಿ ಅಣು ಸ್ಥಾವರಗಳ ಮೇಲೆ ದಾಳಿ ಮಾಡಿದ್ರು ಅಂತ, ಅವ್ರು ಆಗ್ಲೇ ಒಂದ್ ವಾರದಿಂದಲೇ ಇಲ್ಲಿಂದೆಲ್ಲ ಯುರೇನಿಯಂ ಅದನ್ನೆಲ್ಲ ಸ್ಥಳಾಂತರಿಸಿಬಿಟ್ಟಿದ್ರಂತೆ. ಸೊ ಅಲ್ಲಿ ಹೆಚ್ಚು ದಾಳಿ, ಹೆಚ್ಚು ಅನಾಹುತ ಏನು ಸಂಭವಿಸಿಲ್ಲ ಅಂತ ಅವರು ಹೇಳ್ತಿದ್ದಾರೆ. ಹಾಗೇನಾದ್ರೂ ಅಣುೀಕರಣ ಅಥವಾ ಲೀಕೇಜ್ ಆಗಿದ್ರೆ ಗೊತ್ತಾಗ್ತಿತ್ತು ಇಷ್ಟೊತ್ತಿಗಾಗ್ಲೇ. ಅಂತ ಏನೂ ಆಗಿಲ್ಲ. ಅವರೊಂದಿಷ್ಟು ಹೊಡೆದ್ರು, ನಾವೊಂದಿಷ್ಟು ಹೊಡೆದ್ವಿ, ಸರಿ ಆಯ್ತು ಇನ್ಮೇಲೆ ಹೊಡೆಯಕ್ ಹೋಗಲ್ಲ ಅಂತೇಳಿ. ಅಟ್ಲೀಸ್ಟ್ ಇರಾನಿಗೆ ಒಂದು ಸಮಾಧಾನ ಏನು ಅಂದ್ರೆ ನಾವು ಅಮೆರಿಕದ ಮೇಲೆ ದಾಳಿ ಮಾಡುವುದು, ಅದೊಂದು it is a big moral booster for country like Iran. ಆಮೇಲೆ ಇಸ್ರೇಲ್ಗೆ ಸಮಾಧಾನ ಏನು ಅಂದ್ರೆ ಇನ್ನೊಂದು 20-25 ವರ್ಷ ಅವರ ಒಂದು ಅಣುಬಾಂಬನ್ನು ತಯಾರಿಸುವ ಸಾಧ್ಯತೆನೇ ಇಲ್ಲ ಅಂತೇಳಿ ಅವ್ರಿಗೂ ಒಂದಿಷ್ಟು ಸಮಾಧಾನ ಆಯ್ತು. ಆಮೇಲೆ ಅಮೆರಿಕ ಸದ್ಯ ನಮ್ಮ ಮೇಲೆ ದಾಳಿ ಮಾಡಿದ್ರು ಪರವಾಗಿಲ್ಲ, ಆದ್ರೆ ನಾನಿಬ್ಬರನ್ನು ಒಪ್ಪಿಸ್ಬಿಟ್ಟಿದ್ದೀನಿ, ಮತ್ತೆ ನನಗೆ ನೊಬೆಲ್ ಪೀಸ್ ಪ್ರೈಸ್ ನ ಒಂದು ಆಸ್ಪಿರೇಷನ್ ಮತ್ತೆ ಚಿಗುರೋಡಿದೆ ಅಂತೇಳಿ ಎಲ್ಲರೂ ಒಂದಿಷ್ಟು ಏನೋ ವಿಚಿತ್ರವಾಗಿ ಸಂಧಾನಕ್ಕೆ ಬಂದಿದ್ದಾರೆ ಅಂತ ಕಾಣುತ್ತೆ. ಹೀಗೆ ಇರಲಿ, ಅಟ್ಲೀಸ್ಟ್ ಇನ್ನೊಂದು ಸ್ವಲ್ಪ ದಿವಸನಾದ್ರೂ ಯಾವ ಇದು ನಡೆದಾಗೆ, ಅನಾಹುತಗಳು ನಡೆದಾಗೆ. ಆಮೇಲೆ ಇವರು ಇನ್ನೊಂದು ಹುಚ್ಚಾಟ ಶುರು ಮಾಡಿದ್ರು, ನಾವು ಹೋರ್ಮುಜ್ ಜಲಸಂಧಿಯನ್ನ ಮುಚ್ಚಿಬಿಡ್ತೀವಿ, ಬಾಂಬ್ ಹಾಕ್ತೀವಿ, ಏನನ್ನ ಹಾಕ್ತೀವಿ ಅಂತೇಳಿ ಇಡೀ ಜಗತ್ನಲ್ಲೇ ಒಂದಿಷ್ಟು ಆತಂಕ ಉಂಟಾಗಿತ್ತು. ಯಾಕಂದ್ರೆ ಇದರಿಂದ ತೈಲ ಬೆಲೆ ಏರಿಕೆ ಜಾಸ್ತಿ ಆಗುತ್ತೆ, ಆಮೇಲೆ ಅಪಾಯಗಳಿರ್ತವೆ ಯುದ್ಧದ ಒಂದು ವಾತಾವರಣ ಇದ್ದಾಗ ಅಂತೇಳಿ. ನೋಡಿ, ಯಾವಾಗ ಈ ಮೊದಲನೇ ಟ್ವೀಟ್ ಬಂತು ಟ್ರಂಪ್ ಇಂದು, crude oil price fell by 5%. ಅಂದ್ರೆ ಏನೋ ಇವರಿಗೆ ಭಯ ಇತ್ತಲ್ಲ, crude oil price sky rocket ಅಂತ ಹೇಳಿ, ಅದು ಒಂದೇ ಸರಿ ಠಾಕ್ ಅಂತ ನಿವಾರಣೆ ಆಗುತ್ತೆ. ಸೊ ಈಗೆಲ್ಲ let us hope ಇದೆಲ್ಲ ಸರಿಯಾಗಿ ನಡ್ಕೊಂಡು ಹೋಗುತ್ತೆ. ಕೆಲವು ಸರಿ ಓವರ್ಲ್ಯಾಪಿಂಗ್ ಇರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮೆಸೇಜಸ್ ಅಂತಾನೂ ಆಗುತ್ತೆ. ಸೊ ಇನ್ನೊಂದು 2-3 ದಿವಸದಲ್ಲಿ ಈ ಸ್ಥಿತಿ ಒಂದು ಹಂತಕ್ಕೆ ಬರಬಹುದು ಅಂತ ಆಶಿಸೋಣ.
ಇನ್ನೊಂದು ಸರ್, ಬಹಳ ಪ್ರಮುಖವಾಗಿ ಇಲ್ಲಿ ಈ ವಿಶ್ವಸಂಸ್ಥೆ ಅನ್ನುವಂಥದ್ದು ಸಣ್ಣ ಪುಟ್ಟ ವಿಚಾರಕ್ಕೆ ಮಾತ್ರ ಇದು ಇನ್ವಾಲ್ವ್ ಹಾಕೊಂಡು ಸರಿ ಮಾಡುವಂತ ಪ್ರಯತ್ನ ಮಾಡುತ್ತೆ. ದೊಡ್ಡ ದೊಡ್ಡ ವಿಚಾರಕ್ಕೆಲ್ಲ ತಲೆ ಹಾಕರೆ ಕೇಳೋರೇ ಇಲ್ಲ ಅನ್ಸ್ಬಿಟ್ಟಿದೆ. ವಿಶ್ವಸಂಸ್ಥೆಗೆ ಅಟ್ಲೀಸ್ಟ್ ಒಂದು ಮಾನ ಮರ್ಯಾದೆ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಾನೆ ಹೇಳ್ಬೋದು ಈ ಪರಿಸ್ಥಿತಿ ಎಲ್ಲ ನೋಡ್ತಾ ಇದ್ರೆ.
ವಿಶ್ವಸಂಸ್ಥೆಗೆ ಅಥವಾ ಅವರ ಒಂದು ಏನೇನು ಅಂಗಗಳಿದ್ದಾವೆ ಅವಕ್ಕೆಲ್ಲ ಈಗ ಒಂದು ಅಸ್ತಿತ್ವನೇ ಇಲ್ಲ ಅಂತ ಅನ್ಬಹುದು. ಯಾಕಂದ್ರೆ ಈ ವಿಶ್ವಸಂಸ್ಥೆ ಫಂಡಿಂಗ್ ಬರುತ್ತಲ್ಲ, ಯಾವ್ಯಾವ ದೇಶದಿಂದ ಫಂಡಿಂಗ್ ಬರುತ್ತೆ ಆ ದೇಶಕ್ಕೆ ಇವರು ಮಣೆ ಹಾಕ್ತಾರೆ. ಅಂದ್ರೆ ಕೊರೋನಾ ಟೈಮಲ್ಲಿ ಚೀನಾದಿಂದ ಹೇರಳವಾಗಿ WHOಗೆ ಫಂಡಿಂಗ್ ಬಂತು. ಸೊ ಚೀನಾಗೆ ಮಣೆ ಹಾಕ್ಬಿಟ್ಟು ಇಲ್ಲ ಕೊರೋನಾ ಚೀನಾದಿಂದ ಉತ್ಪತ್ತಿ ಆಗೇ ಇಲ್ಲ ಅಂತ ಹೇಳಿ ತಿಪ್ಪೆ ಸಾರಿಸ್ಬಿಟ್ರು. ಈಗ ಅಮೆರಿಕನು it's a big fund donor of United Nations. So ಅಮೆರಿಕದ ವಿರುದ್ಧನೂ ಏನು ಹೇಳಕ್ ಹೋಗಲ್ಲ. ಆಮೇಲೆ ಮೊದಲಿಂದನೂ israel ವಿಶ್ವಸಂಸ್ಥೆಗೆ ಕ್ಯಾರೆ ಅನ್ನಲ್ಲ, ನೀವು ಏನಾರು ಹೇಳ್ಕೊಂತ ಹೋಗ್ತೀರಿ, ನಾವು ಮಾಡೋದ್ ಮಾಡ್ತಿರ್ತೀವಿ ಅಂತ ಹೇಳಿ. ಯಾಕಂದ್ರೆ ಅವರ ಅಸ್ತಿತ್ವದ ಪ್ರಶ್ನೆ. They are surrounded by enemy countries, so they have to survive. It is basic survival, not that war mongers. ನಮಗೆ ಯುದ್ಧನೇ ಇದ್ರೆ ನನ್ನ ಅಸ್ತಿತ್ವ ಉಳುತ್ತೆ, ಉಳ್ಕೊಳ್ತೀವಿ, ದೇಶದ ಅಸ್ತಿತ್ವ ಉಳ್ಕೊಳ್ಳುತ್ತೆ ಅನ್ನೋ ಒಂದು ರಾಜಕೀಯ ನಿಲುವಾಗ್ಲಿ ಅಥವಾ ಪ್ರಜೆಗಳ ನಿಲುವಾಗ್ಲಿ ಇಲ್ಲ. ಯುದ್ಧ ಅಂತಿಮ ಅನಿವಾರ್ಯತೆ. ಹಾಗಾಗಿ ಈ ಅನಿವಾರ್ಯತೆ ಕಂಡು ಬಂದಾಗಲೆಲ್ಲ israel ಎದ್ದು ಅದರ ಈ ಇರಾನಿನ ಒಂದು ಪ್ರಾಕ್ಸಿಗಳೇನಿದ್ರು, ಹಮಾಸ್ಗಳಾಗ್ಲಿ, ಹಿಜ್ಬುಲ್ಲಾಗಳಾಗ್ಲಿ, ಹೂತಿಗಳಾಗ್ಲಿ, ಅವರನ್ನೆಲ್ಲ ತಣ್ಣಗೆ ಮಲಗಿಸ್ಬಿಡ್ತು. ಈಗ ಮೇನ್ ಇದ್ದಿದ್ದೆ iran, ಅದು ಮುಗಿದೋಯ್ತಾ. Direct attack on Israel and Israel directly attacking Iran, Iran directly attacking American base. So ಇದೆಲ್ಲ ಉಚ್ಚಾರ ನಡೆದು ಇನ್ನೊಂದ್ 2 ದಿವಸದಲ್ಲಿ ಈ ಪ್ರಪಂಚ ಮತ್ತೆ ಶಾಂತಿ.
ಸರ್, ಅಂದ್ರೆ ನೀವ್ ಹೇಳೋ ಲೆಕ್ಕದಲ್ಲಿ ಈಗ ವಿಶ್ವಸಂಸ್ಥೆ ಎನ್ನುವಂಥದ್ದು ಕೇವಲ ಜ್ವರ, ಕೆಮ್ಮು, ನೆಗಡಿಗೆ ಮಾತ್ರ ಸೀಮಿತ ಆಗ್ಬಿಟ್ಟಿದೆ. ಈ ತರ ದೊಡ್ಡ ದೊಡ್ಡ ಮ್ಯಾಟ್ರಿಗೆಲ್ಲ ಇನ್ವಾಲ್ವ್ ಆಗೋಕು ಆಗಲ್ಲ, ಇನ್ವಾಲ್ವ್ ಆದ್ರೂ ವಿಶ್ವಸಂಸ್ಥೆಗೂ ಮರ್ಯಾದೆ ಕಳೆದು ಬಿಡ್ತಾರೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗ್ತಾ ಇರುವಂತ.